ಕೇಂದ್ರ ಸರ್ಕಾರ ಮಾಡಿದೆ. ಅದು ಹಿಂದ್ರಗಡೆ ಕೇಂದ್ರದ ರೈಲ್ವೆ ಮಂತ್ರಿ ಕ್ಲಿಯರಿಫಿಕೇಶನ್ ಮಾಡಿದ್ರೆ ಬಾಯಿ ಮುಚ್ಕೊಂಡ್ರಿ, 50% ರೇಟ್ ಹೆಚ್ಚು ಮಾಡಿದ್ರಿ. ಎಲೆಕ್ಟ್ರಿಕ್ ವಾಹನ ತೆರಿಗೆ, ಪರಿಸರದಲ್ಲಿ ಪರಿಸರ ಹಾಳಾಗಬಾರ್ದು ಅಂತ ಹೇಳಿ ಎಲೆಕ್ಟ್ರಿಕಲ್ ಸೌರಶಕ್ತಿಗೆ ನಾವು ಸಪೋರ್ಟ್ ಮಾಡಬೇಕಾಗಿದ್ಬಿಟ್ಟು ಅವಕ್ಕೆ 10% ಟ್ಯಾಕ್ಸ್ ಹೆಚ್ಚು ಮಾಡಿದ್ರಿ. ವಿದ್ಯುತ್ ದರ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಇರುವ ದರಕ್ಕಿಂತ 14.5% ಏರ್ಸಿದ್ರಿ. ನೀರಿನ ಸುಂಕಗಳು 30% ಏರ್ಸಿದ್ರಿ. ಆಸ್ತಿ ತೆರಿಗೆ 25% ಏರ್ಸಿದ್ರಿ. ಹಾಲಿನ ಬೆಲೆ 15% ಏರ್ಸಿದ್ರಿ. ಬಸ್ ದರಗಳು 15%. ಯಾರು ಕೊಡಬೇಕು ಬಸ್ಸಿನ ದರ? ಅಲ್ಲಿ ಹೆಣ್ಮಕ್ಳಿಗೆ ಪುಕಟ್ ಕೊಡ್ತೀರಿ, ಇಲ್ಲಿ ಗಂಡಸರಿಗೆ ರೊಕ್ಕ ಕೊಡತ್ತೀರಿ. ಯಾಕೆ ಏನು ಗಂಡಸರು ಏನು ತಪ್ಪು ಮಾಡ್ಯಾರ ಅತ್ತ? ಈಗ ಅಲ್ಲಿ ಮೈಸೂರಲ್ಲೇ ನಾನು ನೋಡಿದೆ ಮೊನ್ನೆ ಪೇಪರ್ನಾಗ, ಇದು ಪುರುಷರಿಗಾಗಿ ಕಾಯ್ದಿರಿಸಿದ ಸ್ಥಳಗಳು ಅಂದ್ರೆ ಹೆಣ್ಮಕ್ಳು ಕುಂದ್ರಬಾರ್ದು,
ಮಹಿಳೆಯರಿಗಾಗಿ ಅಂತ ಇರ್ಬೋದು, ಮಹಿಳೆಯರಿಗಾಗಿ ಅಂತ ಇರ್ಬೋದು.
ಮಹಿಳೆಯರಿಗಾಗಿ ಹೇಗೆ ಪುರುಷರಿಗಾಗಿ ಆಯ್ತು. ಈ ಪುರುಷರಿಗೆ ಯಾಕೆ ಅಸಮಾನತೆ? ನೀವು ಸಮಾನತೆ ತರ್ಬಿಟ್ಟು ಉಲ್ಟಾ ಮತ್ತೆ ಅಸಮಾನತೆ ತರ್ಲಕತ್ತೀರಿ. ಅಷ್ಟೇ ಅಲ್ಲ, ನಮ್ಮ ಸಂತೋಷ್ ಲಾಡ್ ಇದ್ದಂಗೆ ಇಲ್ಲಿ ಆ ಪಾಪ ಬಿಯರ್ ಕುಡಿಯೋರಿಗೆಲ್ಲ 45% ಏರ್ಸಿ ಅವ್ರು ಸ್ಟ್ರೈಕ್ ಮಾಡಿದ್ರು ಬೆಳಗಾವಿ ಅಧಿವೇಶನದಾಗ. ಅಧ್ಯಕ್ಷರೇ, ನಮ್ಮ ಮದ್ಯಪಾನೀಯರ ಸಂಘದಿಂದ ಸ್ಟ್ರೈಕ್ ಮಾಡಿದ್ರು. ನಮ್ಮ ಎಲ್ಲ ಬೆಲೆಗಳನ್ನು ಏರಿಸಿದ್ದಕ್ಕೆ ಸರ್ಕಾರಕ್ಕೆ ಧಿಕ್ಕಾರ, ನಮಗೆ ಗೌರವ ಕೊಡುವಂತಹದ್ದು ಆಗಬೇಕು ಅಂತೇಳಿ ಇವತ್ತು ಅವರಿಗೆ 45% ಏರಿಸಿದ್ರು. ಹಾಲು 15%. ಅಂದ್ರೆ ಒಂದು ಕಡೆ ಕೊಟ್ಟಂಗೆ ಮಾಡಿದ್ರಿ, ಇನ್ನೊಂದು ಕಡೆ ಅದೇ ಜನರಿಂದ ಯಾರು ಪ್ರಾಮಾಣಿಕವಾಗಿ ಕರ ತುಂಬೋರೋದ್ರ ಅವ್ರ ಮೇಲೆ ಹೊರೆ ಹಾಕುವಂಥದ್ದು ಮಾಡಿದ್ರಿ. ಈ ರೀತಿ ಇವತ್ತು ಬಹಳ ಹೇಳ್ತೀವಿ, ಅಹಿಂದ ಸರ್ಕಾರ, ಇದು ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ಸರ್ಕಾರ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಕನಸಿನ ಯೋಜನೆಗಳನ್ನ ಮತ್ತು ಓಕೆ ಅಂದ್ರೆ ಚಾಲು ಮಾಡಿದ್ರೆ ಅಧ್ಯಕ್ಷರ, ಓಕೆ ಅನ್ಬೇಡ್ರಿ, ನಾವೆಲ್ಲ ಬಹಳ ಸ್ವಲ್ಪ ಇಲ್ಲ ಮಾತಾಡಬೇಕು.
ಓಕೆ, ಎಲ್ಲರೂ ಮಾತಾಡ್ಬೇಕಲ್ಲ. ನಾಳೆ ದಿವಸ
ಶಿವಲಿಂಗೇಗೌಡರು ಏನೇ ನ್ಯಾಯವನ್ನು ಒದಗಿಸಿದ್ರಿ ಅದೇ ನ್ಯಾಯವನ್ನ ಯತ್ನಾಳ್ ಸಾಹೇಬರಿಗೆ ಒದಗಿಸ್ರಿ.
ಅಲ್ಲ
ಶಿವಲಿಂಗೇಗೌಡರಿಗೆ ಒಂದು
ಹಾಗೆ ಸುನೀಲ್ ಕುಮಾರ್ ಒಂದು ಗಂಟೆ ಮಾತಾಡಿದರು, ಈ ರೀತಿ ಲೆಕ್ಕ ತಗೊಂಡು ಆಗ್ತದ?
ಅಧ್ಯಕ್ಷರೇ,
ಅಲ್ಲ, ಸುನೀಲ್ ಕುಮಾರ್ ಸುನೀಲ್ ಕೂಡ ಮಾತಾಡಿದ್ರಲ್ಲ, ಹಾಗೆ ಕೃಷ್ಣ ಬಾರ 10 ನಿಮಿಷ ಮಾತಾಡಿದ್ರು.
ಸಾಕಷ್ಟು ಸರ್.
ಸರ್ ನಮ್ಗೆಲ್ಲ ಒಂದು 5 ನಿಮಿಷ ಭಾಷಣ ಮಾಡಂಗೆ ಒಳಗೆ ಕುಂದಿರ್ತೀರಿ, ಆರಾಮ್ ಮಾತಾಡ್ಲಿ, ರಾಜಾರೋಷವಾಗಿ ಮಾತಾಡ್ಲಿ ಅಂತ ಅವ್ರು ಬಿಡ್ತೀರಿ.
ಹೇಗೆ ನಮಗೆ ಉಪವಾಸ ಹಾಗೆ ಆಗ್ಲಿ ಆಗ್ಲಿ,
ನಮಗೆ ಇವತ್ತು ಅಧ್ಯಕ್ಷರೇ, ಇವತ್ತು ನೀವೇನ್ ಹೇಳಿದ್ರಿ?
ಬೇಕು ಬೇಕು.
ಗ್ಯಾರಂಟಿ ಒಳಗೆ ಏನ್ ಮಾಡಿದ್ರಿ?
ಯಾವ ಗ್ಯಾರಂಟಿಗಳನ್ನು ನೀವು ಕೊಟ್ರಿ, ಅಲ್ಲಿ ಸುಮಾರು 24,000 ಕೋಟಿ ರೂಪಾಯಿ ಅಷ್ಟು SCP TSP ಹಣವನ್ನು ನೀವು ತಗೊಂಡ್ರಿ. ನೀವೇ ಹೇಳಿದ್ರಿ ಇದಕ್ಕೆ ಬದ್ಧತೆ ಬೇಕು, ಯಾವುದೇ ಪರಿಸ್ಥಿತಿಯಲ್ಲಿ SCP TSP ಏನು ಹಣ ಇದೆ ಬೇರೆ ಯಾವುದೇ ಯೋಜನೆಗಳಿಗೆ ಡೈವರ್ಷನ್ ಮಾಡಬಾರ್ದು. ಈ ರೀತಿ ಹೇಳಿದಂಥ ಸರ್ಕಾರ ಗ್ಯಾರಂಟಿಗಳ ಅನುಷ್ಠಾನಕ್ಕೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗೆ ಮೀಸಲಾದ ಹಣವನ್ನು ದೊಡ್ಡ ಪ್ರಮಾಣದಲ್ಲಿ ಬಳಸಿದೆ. ಪರಿಶಿಷ್ಟರ ಜನಸಂಖ್ಯೆಗೆ ಅನುಗುಣವಾಗಿ ಆಯೋಗದ 24% ಹಣ ವಿನಿಯೋಗ ಮಾಡುವುದನ್ನು ಕಡ್ಡಾಯಗೊಳಿಸಿ ಇಂದು ಸಿದ್ದರಾಮಯ್ಯ ಅವರ ಸರ್ಕಾರವೇ ಕಾನೂನಿಗೆ ತಿದ್ದುಪಡಿ ಮಾಡಿತ್ತು. ಈ ಹಣ ವೆಚ್ಚ ಮಾಡಲು ವಿಫಲವಾದ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಜೈಲಿಗೆ ಕಳಿಸುವ ಕ್ರಾಂತಿಕಾರಿ ನಿರ್ಣಯ ತಿದ್ದುಪಡಿಯನ್ನ ಮಸೂದೆಯಲ್ಲಿತ್ತು. ಇಂತಹ ಐತಿಹಾಸಿಕ ಹೆಜ್ಜೆಯಿಟ್ಟ ಭಾರತದ ಎರಡನೇ ರಾಜ್ಯ ಎಂಬ ಹೆಗ್ಗಳಿಕೆಗೆ Karnataka ಪಾತ್ರವಾಗಿತ್ತು. ಮೊದಲನೇ ರಾಜ್ಯ ಆಂಧ್ರ, ಎರಡನೇ ರಾಜ್ಯ Karnataka. ಈಗ ಅದೇ ಸಿದ್ದರಾಮಯ್ಯ ಅವರು ಪರಿಶಿಷ್ಟ ಜಾತಿ ಪಂಗಡಗಳ ಉಪಯೋಜನೆಯ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಏಕೆ ಬಳಸಬಾರದೆಂದು ಮಾಧ್ಯಮದವರಿಗೆ ಪ್ರಶ್ನೆ ಮಾಡುತ್ತಿದ್ದಾರೆ. ಅಧ್ಯಕ್ಷರೇ, ಇವತ್ತು ಸುನೀಲ್ ಕುಮಾರ್ ಅವರದು ನಮ್ಮ ಡಾಕ್ಟರ್ BR Ambedkar ಅವರ ಅಭಿವೃದ್ಧಿ ನಿಗಮದ ಒಂದು ಉತ್ತರ ಇದೆ. ನಮ್ಮ ಸರ್ಕಾರ ಇದ್ದಾಗ, ಬೊಮ್ಮಾಯಿ ಸರ್ಕಾರ ಇದ್ದಾಗ ನಾವು 2022-23 218 ಕೋಟಿ ರೂಪಾಯಿಗಳನ್ನು ಮೀಸಲಿಟ್ಟಿದ್ವಿ. ನೀವು ಅಹಿಂದ ಸರ್ಕಾರ, ದಲಿತರ ಸರ್ಕಾರ, ದಲಿತರು ಉದ್ಧಾರ ಮಾಡುವಂಥ ಧೀಮಂತ ನಾಯಕ, ಅಹಿಂದ ನಾಯಕ ಶ್ರೀ ಸಿದ್ದರಾಮಯ್ಯನವರು ಬಂದ ಮೇಲೆ 2023-24ರಲ್ಲಿ 124 ಕೋಟಿಗೆ ಇಳಿಸಿದ್ರಿ. ಎಷ್ಟು ಹೋದಂಗಾಯ್ತು? 100 ಕೋಟಿ ರೂಪಾಯಿ ಒಂದು ನಿಗಮದ್ದು. ಇನ್ನು ಯಾವ್ಯಾವ ನಿಗಮದಾಗ ಎಟ್ಟೆಟ್ಟು ಆಗಿದೆ? ಅಂಬೇಡ್ಕರ್ ನಿಗಮ 100 ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ, ವೆಚ್ಚ 25 ಕೋಟಿ, ಶೇಕಡ ಸಾಧನೆ 25%. ತಾಂಡ ಅಭಿವೃದ್ಧಿ ನಿಗಮ 60 ಕೋಟಿ, ಅದರ ಸಾಧನೆ 25%. ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮ 35 ಕೋಟಿ, ಅದು ಒಟ್ಟೆ ಎಷ್ಟು ಖರ್ಚು ಮಾಡ್ಯಾರ ಅಂದ್ರೆ 0.75 ಅಂದ್ರೆ 75 ಲಕ್ಷ. ಅದೇ ರೀತಿ ಜಾತಿ ಮತ್ತು ಬುಡಕಟ್ಟು ಆಯೋಗ ಕೊಡೋದೇ 3 ಕೋಟಿ 78 ಲಕ್ಷ. ಎಷ್ಟು ಜನಾಂಗ ಇದೆ ಅಧ್ಯಕ್ಷರೇ ಇವತ್ತು ಜಾತಿ ಬುಡಕಟ್ಟು ಜನಾಂಗದಲ್ಲಿ? ಅಲ್ಲಿ ಖರ್ಚು ಮಾಡಿದ್ದು 61 ಲಕ್ಷ. ಭೋವಿ ಅಭಿವೃದ್ಧಿ ನಿಗಮ 55 ಕೋಟಿ, ಅಲ್ಲಿ ಸಾಧನೆ 25. ಆದಿಜಾಂಬವ ಅಭಿವೃದ್ಧಿ ನಿಗಮ 50 ಕೋಟಿ 25%, ಅಂದರೆ ಸುಮಾರು 332 ಕೋಟಿ 53 ಲಕ್ಷ ನೀವು ಹಂಚಿಕೆ ಮಾಡಿಲ್ಲ. ಆದರೆ ಬಿಡುಗಡೆ ಆಗಿದ್ದಷ್ಟು 88 ಕೋಟಿ 7 8, ಅಂದರೆ 78,000, 78 ಲಕ್ಷ. ಈ ರೀತಿ ಮಾತ್ರ ನಿಗಮಗಳಿಗೆ ಇವತ್ತು ಬಿಡುಗಡೆ ಮಾಡಿದ್ದಾರೆ. ಕೇವಲ ಪರ್ಫಾರ್ಮೆನ್ಸ್ ಎಷ್ಟಿದೆ ಅಂದರೆ 25%. ಇದು ದೀನ ದಲಿತರ ಬಗ್ಗೆ, ದಲಿತರ ಉದ್ಧಾರದ ಬಗ್ಗೆ ಇವತ್ತು ನಮ್ಮ ಸರ್ಕಾರ ಏನು ಹೇಳಿದೆ, ಇದು ಈ ಸರ್ಕಾರದ ಸಾಧನೆ. ಅಧ್ಯಕ್ಷರೇ, ಇವತ್ತು ಈ ಗ್ಯಾರಂಟಿ ಯೋಜನೆ ಏನು ನಮ್ಮ SC ST ನಿಧಿಯನ್ನ ಬಳಕೆ ಮಾಡಿಕೊಂಡಿದ್ರ ಬಗ್ಗೆ ಕೇಂದ್ರ ಸರ್ಕಾರ ಏನೋ ಒಂದು ಹಣಕಾಸು ನಿಧಿ ರಾಜ್ಯ SC ಮತ್ತು ST ಹಣಕಾಸು ನಿಧಿಯನ್ನು ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆ ಮರು ಹಂಚಿಕೆ ಮಾಡುತ್ತಿದೆ ಎಂಬ ಆರೋಪದ ಕುರಿತು ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗ Karnataka ರಾಜ್ಯ ಸರ್ಕಾರ ಬಳಿ ವಿಸ್ತೃತ ವರದಿಯನ್ನು ಕೇಳಿದೆ. Karnataka ರಾಜ್ಯದ ಮುಖ್ಯ ಕಾರ್ಯದರ್ಶಿಗೆ ನೀಡಿದ ಅಧಿಕೃತ ಸಂವಹನದಲ್ಲಿ Karnataka ಸರ್ಕಾರವು ಪಂಚ ಗ್ಯಾರಂಟಿ ಯೋಜನೆಗಳಿಗೆ ಜಾರಿಗೆ ತರಲು SC STP TSP ಅಭಿವೃದ್ಧಿಗೆ ಮೀಸಲಾಗಿರುವ 14,730 ಕೋಟಿ ರೂಪಾಯಿಗಳ ಹಣವನ್ನು ಮರು ಹಂಚಿಕೆ ಮಾಡಲು ನಿರ್ಧರಿಸಿದೆ ಅನ್ನುವ ವಿಚಾರ ಬಗ್ಗೆ ಸ್ಪಷ್ಟನೆ ನೀಡಬೇಕು ಅನ್ನುವಂಥದ್ದನ್ನ ಇವತ್ತು ಆ ಒಂದು ರಾಷ್ಟ್ರೀಯ SC ಕಮಿಷನ್ದವರು ಮಾಹಿತಿಯನ್ನು ಕೇಳುವಂಥ ಪರಿಸ್ಥಿತಿ ರಾಜ್ಯದಲ್ಲಿ ಬಂದಿದೆ. ಅದು ಈ ರೀತಿ ಯಾವ ಒಂದು ಯೋಜನೆ ಇವತ್ತು ಎಲ್ಲ ಸಮುದಾಯಗಳಿಗೆ ಬರಬೇಕಾಗಿತ್ತು, ಈ ಸರ್ಕಾರ ಕೊಡೋದ್ರಲ್ಲಿ ವಿಫಲ ಆಗಿದೆ. ಅದೇ ರೀತಿ ಅಧ್ಯಕ್ಷರೇ, Karnataka ದ ಆರ್ಥಿಕ ಪರಿಸ್ಥಿತಿ ಎಷ್ಟು ಹದಗೆಟ್ಟಿದೆ ಅಂದರೆ ಕೇಂದ್ರ ಸರ್ಕಾರ I extend my sincere gratitude to the central government for approving and undertaking several national highway projects in the state. The state government has been providing full cooperation in the implementation. ಅಂತ ಹೇಳಿ ಪ್ರಧಾನ ಕಾರ್ಯದರ್ಶಿಗಳು ಲೋಕೋಪಯೋಗಿ ಇಲಾಖೆದವರು ಕೇಂದ್ರ ಸರ್ಕಾರದ ಅಧಿಕಾರಿಗಳಿಗೆ ಏನು Secretary Minister of Road Transport and Highways ಅವ್ರಿಗೆ ಪತ್ರ ಬರೀತಾರೆ. ಯಾವ್ಯಾವ Yadgir bypass, Kukkanur Yelburga Gajendragad bypass, Maski Sindhanur bypass, Shikarpur bypass, ಇವೆಲ್ಲ ಕೂಡ 140 ಕೋಟಿ ರೂಪಾಯಿ ಯೋಜನೆ. ಅಧ್ಯಕ್ಷರೇ, ಇವತ್ತು ಕೇಂದ್ರ ಸರ್ಕಾರ ತನ್ನ ಪಾಲಿನ ಯೋಜನೆ ಹಣ ಕೊಟ್ಟ ಮೇಲೆ ಇವತ್ತು the minister has now requested the state government to release the revised 50% share amounting 145 crores 72 lakhs for land acquisition related to these projects. At present, due to the financial constraint, the state government is unable to release the amount immediately. ಇದು ಸರ್ಕಾರ ದಿವಾಳಿ ಆಗಿದ್ದಕ್ಕೆ ಒಂದು ಸಾಕು. ನಿಮ್ಮಲ್ಲಿ ಬರೇ 145 ಕೋಟಿ ರಾಜ್ಯ ಸರ್ಕಾರ ತನ್ನ ಪಾಲನ್ನು ಕೊಡಲಿಕ್ಕೆ ಹಣ ಇಲ್ಲ ಅಂತೇಳಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಕೇಂದ್ರದ Secretary Minister of Road Transport Highway ಅವರಿಗೆ ಬರೀತಾ ಇದ್ದಾರೆ. ಇದರ ಅರ್ಥ ಏನು ಅಧ್ಯಕ್ಷರೇ? Karnataka ದ ಆರ್ಥಿಕ ಸರಿ ಇಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಇವತ್ತು ನಾವು ಹೇಳ್ಬೋದು. ಅಧ್ಯಕ್ಷರೇ, ಇವತ್ತು ರಾಜ್ಯದಲ್ಲಿ ನಾವೆಲ್ಲ ಚರ್ಚೆ ಮಾಡ್ತಾ ಇದ್ದೀವಿ, ಏನು ಕಾನೂನಿನ ವ್ಯವಸ್ಥೆ, ಕಾನೂನು ಯಾವ ರೀತಿ ಇದೆ, ಯಾವ ರೀತಿ ಕಾನೂನು ಪರಿಸ್ಥಿತಿ ಏನಿದೆ. ಇವತ್ತು ರಾಜ್ಯದಲ್ಲಿ ನಾಗಮಂಗಲ, ಮೈಸೂರಿನ ಉದಯಗಿರಿ ಹಾಡು ಹಗಲೇ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡ್ತಾರೆ. ಅವ್ರನ್ನ ಹಿಡಿಯುವಂಥ ಪೊಲೀಸರು ನೈತಿಕ ಬಲ ಕೊಡುವಂಥ ಕೆಲಸ ಈ ಸರ್ಕಾರ ಮಾಡ್ತಿಲ್ಲ. ಯಾರು ತಮ್ಮ ಸಮುದಾಯದ ನ್ಯಾಯಕ್ಕಾಗಿ ಬೆಳಗಾವಿಯ ಸುವರ್ಣಸೌಧ ಮುಂದೆ ನಮ್ಮ ಲಿಂಗಾಯತ ಪಂಚಮಸಾಲಿಗಳು ನ್ಯಾಯ ಕೊಡ್ರಂತ ಹೇಳಿ ಹೋರಾಟ ಮಾಡಿದ್ರೆ ಒಬ್ಬ ಪೊಲೀಸ್ ಅಧಿಕಾರಿ, ಆ ADGP ರ್ಯಾಂಕಿನ ಅಧಿಕಾರಿ ಬಿನ್ ಡ್ರೆಸ್ನಲ್ಲಿ ದುರಂಕಾರದ ಅವ್ನು ನೋಡ್ಬೇಕಾಗಿತ್ತು. ಆ ಅಧಿಕಾರಿಯ ಸೊಕ್ಕು, ಅವನ ದಿಮಾಕು ನೋಡ್ಬಿಟ್ರೆ ಅವನೇನು ಅಧಿಕಾರಿಯೋ ರಾಕ್ಷಸ ಹಂಗಾಗ್ತದೆ.
ಓಕೆ.
ಮೊನ್ನೆ ಕೋರ್ಟ್ ಹೈಕೋರ್ಟ್ನಲ್ಲಿ ಆಗ್ತಾ ಇದೆ, ಅವ್ರಿಗೆ ಶಾಸ್ತಿ ಆಗ್ತದೆ, ಅವ್ರು ಎಲ್ಲೂ ಹೋಗುದಿಲ್ಲ. ರಾಷ್ಟ್ರೀಯ ಮಾನವ ಹಕ್ಕಕ್ಕೂ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವಾಗ ಗೃಹ ಮಂತ್ರಿಗಳು ಹೇಳ್ತಾರೆ, ಏನು ಅವ್ರಿಗೆ ಮುತ್ತು ಕೊಡಬೇಕಾಗಿತ್ತ? ಹಾಗಾದ್ರೆ ಉದಯಗಿರಿ ಪೊಲೀಸ್ ಸ್ಟೇಷನ್ನ ಹಕ್ಕು ಪೊಲೀಸರನ್ನ ಪೊಲೀಸ್ ಸ್ಟೇಷನ್ ಸುಡ್ತೀರ್ನಂತ ಹೇಳಿ ಒಬ್ಬ ಮತಾಂಧ ಭಾಷಣ ಮಾಡ್ತಾನಲ್ಲ, ಏನು ಕ್ರಮ ತಗೊಂಡ್ರಿ ಸರ್ಕಾರ? ಏನು ಕ್ರಮ ಏನಾಯ್ತು? ಒಂದು ಲಿಂಗಾಯತ ಸಮುದಾಯದ ಬೇಡಿಕೆ ಬಿಡಿದ್ರೆ ದನಕ್ಕೆ ಹೊಡೆದಂಗೆ ಹೊಡೆದ್ರು.
ಮನುಷ್ಯತ್ವಿಲ್ಲಾರ್ದಂಗು ಅವನು ಯಾವ ಗಡೇಕರ್ ಅನ್ನುವಂಥ ಪೊಲೀಸ್ ಅಧಿಕಾರಿಗೆ 10,000 ರೂಪಾಯಿ ಬಹುಮಾನ ಕೊಡ್ತಾರೆ ಸರ್ಕಾರ. ಅದೇ ADGP ಘೋಷಣೆ ಮಾಡಿದ ಮರುದಿವಸನೇ. ಇದು ಆಡಳಿತ ವ್ಯವಸ್ಥೆ. ಯಾವುದೋ ಒಂದು ಜನಾಂಗಕ್ಕೆ ತನ್ನ ಏನು ಮಾಡಿಲ್ಲ ಅಧ್ಯಕ್ಷ, ನಾನು ಸಾಕ್ಷಿ ಇದ್ದೇನೆ.
ಒಂದು ನಿಮಿಷ ಬಸವರಾಜ್. ಇಲ್ಲ, ನೀವು ಅವನಿಗೆ ಮುತ್ತು ಕೊಡ್ಬೇಕಾಗಿತ್ತ ಅವರಿಗೆ ಅಂತ ಹೇಳಿದ್ದು ಯಾವ ಕಾರಣಕ್ಕೆ ಅನ್ನೋದನ್ನ ತಾವು ಗೊತ್ತಿದೆ ತಮ್ಗೆ.
ನನಗೆ ಹೇಳಿದ್ರಿ, ನನಗೆ ಹೇಳಿದ್ರಿ ಗೃಹಮಂತ್ರಿಗಳೇ,
ಆದ್ರೆ ಉದಯಗಿರಿನಲ್ಲಿ ಏನ್ ಮುತ್ತು ಕೊಡಕ್ ಹೋಗಿಲ್ಲ ಅವನು, ಅವನಿಗೂ ಒದ್ದು ಒಳಗಡೆ ಹಾಕಿದ್ವಿ.
ಎಷ್ಟು ದಿವಸದ ಮೇಲೆ ನೋಡ್ರಿ ಗೃಹ ಮಂತ್ರಿಗಳೇ,
ಹೌದು, ಅವನು ಸಿಗ್ಬೇಕಲ್ಲ, ಹುಡುಕ್ಬೇಕಲ್ಲ. ಅವ್ನು ತಪ್ಪಿಸ್ಕೊಂಡು ಹೋದಾಗ ಅವನ್ನ ಹುಡುಕಿ ಎಳ್ಕೊಂಡ್ಬಂದು ಅರೆಸ್ಟ್ ಮಾಡಿ ಅವನ್ನ ಒಳಗಾಕ್ಬೇಕಲ್ವಾ?
ಯಾವಾಗ ಬಹಳಷ್ಟು ನಮ್ಮ RSS
ಈಗಾಗ್ಲೇ ಅವನ ಮೇಲೆ ಕಾನೂನು ಕ್ರಮ ಪ್ರಾರಂಭ ಮಾಡಿದ್ವು.
ಪ್ರೆಷರ್ ಆದ ಮೇಲೆ ಅಲ್ಲಿವರೆಗೆ ಈ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ, ನಾವು ನಿಮ್ಮ ಬಗ್ಗೆ ಗೌರವ ಇದೆ, ನಾವೇನು ಗೃಹ ಮಂತ್ರಿಗಳು ಪರಮೇಶ್ವರ್ ಸಾಹೇಬ್ರ ಬಗ್ಗೆ ನಾವೇನು ಹೇಳ್ತಾ ಒಟ್ಟಾರೆ, ಯಾಕಂದ್ರೆ ಸಿಟಿ ರವಿಯ ಪ್ರಕರಣದಲ್ಲಿ ನಡ್ಕೊಂಡಂತ ರೀತಿ, ಒಬ್ಬ ಪೊಲೀಸ್ ಕಮಿಷನರ್ ಬೆಳಗಾವಿ ತನ್ನ ಸಿಟಿ ಲಿಮಿಟ್ ಬಿಟ್ಟು ಖಾನಾಪುರ್ ಪೊಲೀಸ್ ಸ್ಟೇಷನ್ದಲ್ಲಿ ಹಿಂಗ್ ಫೋನ್ ಹಿಡಿದವ ಯಾರ ಜೋಡ ಮಾತಾಡ್ತಿದ್ದು ಗೊತ್ತಿಲ್ಲ, ನಿಮ್ ಜೋಡ ಮಾತಾಡಿ ಎಲ್ಲ ತಮ್ಗೆ ಗೊತ್ತಾಯ್ತು, ಅವ್ರು ಯಾರು ಡೈರೆಕ್ಷನ್ ಕೊಡ್ಲಾಕತ್ತಿದ್ರು.
ಪ್ರೆಷರ್ ಏನಿಲ್ಲ.
ಏನ್ರಿ ಒಬ್ಬ ಶಾಸಕನ ಪರಿಸ್ಥಿತಿನೇ ಈ ರೀತಿ ಆದ್ರೆ ಆ ಪೊಲೀಸ್ ಕಮಿಷನರು ಅವ್ರ ಹಿಂದೆ ಇತಿಹಾಸ ಸರಿ ಇಲ್ಲ, ಗಲ್ಪುಲಿಗೆ ಏನೇನು ಮಾಡಿ ಬಂತಾರೆ, ನೀವೆಲ್ಲ ಮಾಹಿತಿ ತರಿಸ್ರಿ ಆ ಅಧಿಕಾರಿದು. ನಾನು ಯಾವುದೇ ಅಧಿಕಾರಿಗಳ ದ್ವೇಷ ಮಾಡೋಂಥ ಅಲ್ಲ. ನಾನು 30 ವರ್ಷ ರಾಜಕಾರಣದಲ್ಲಿ ನನ್ನ ಜಿಲ್ಲೆಯ ಯಾವ ಅಧಿಕಾರಿ ಕೇಳಿದ್ರೆ ನಾ ಏನದೇನೋ ಗೊತ್ತಿದೆ. ಆದ್ರೆ ನಾ ಇಷ್ಟೇ ಹೇಳೋದು ಗೃಹ ಮಂತ್ರಿಗಳೇ, ನೀವು ಕಾನೂನು ಪ್ರಕಾರ ಇವತ್ತು ನನ್ನ ಮೇಲೆ 30 ಎಷ್ಟು ರೀ 41 ಕೇಸ್ ಅದಾವೆ. ಕಾನೂನಾಗ ನೀವು ಹಾಕ್ತೀರಿ, ನಮ್ಮ ನ್ಯಾಯಾಲಯದಲ್ಲಿ ನಮ್ಮ ನ್ಯಾಯ ಸಿಗ್ತದೆ.
ಆಯ್ತು.
ಇಲ್ಲ ನ್ಯಾಯಾಲಯ ಇರ್ಲಿಕ್ಕಂದ್ರೆ ನಾವು ಕಾಯಂ ಜೈಲಿನಾಗ ಇರ್ಬೇಕಾಗ್ತಿತ್ತು, ಹೊರಗೆ ಬರ್ಲಿಕ್ಕಾಗ್ತಿದ್ದಿಲ್ಲ. ಆ ಪರಿಸ್ಥಿತಿ ಇರಲಿ. ನನ್ನ ವಿಚಾರದಲ್ಲಿ ಏನೇ ಆಗಲಿ ಅದನ್ನ ನಾನೇನು ಪ್ರಸ್ತಾವನೆ ಮಾಡ್ಲಿಕ್ಕೆ ಹೋಗುದಿಲ್ಲ ಅಧ್ಯಕ್ಷರೇ. ಇವತ್ತು ಬ್ಯಾಂಕ್ ದರೋಡೆಗಳು ನಡೀತಾವೆ, ಹಗಲು ಕೊಲೆ, ATM ದರೋಡೆಗಳು, ಲ್ಯಾಂಗು ಮಚ್ಚು ಇಟ್ಕೊಂಡು ಯಾವುದೇ ಭಯ ಸರ್ಕಾರದಿಲ್ಲಾರಂತ ಇವತ್ತು ನೀವು ಯಾರು ಕೋಮು ಗಲಭೆ ದೇಶದ್ರೋಹಿ ಪ್ರಕರಣಗಳಿದ್ದವ್ರನ್ನ ಸರ್ಕಾರ ಇವತ್ತು ವಾಪಸ್ ತಗೋದು, ಕೇಸ್ ವಾಪಸ್ ತಗೊಂಡ್ರೆ ಪೊಲೀಸರಿಗೆ ಯಾವ ರೀತಿ ನೀವು ನೈತಿಕ ಬಲ ಉಳಿತದೆ? ಪೊಲೀಸ್ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ಲಿಕ್ಕೆ ಆಗ್ತದೆ? ಈ ರೀತಿ
ನೀವು ಎಲ್ಲಿ ಕೇಳಿ ನೀವು ಮಾತಾಡಿ, ಅವರನ್ನು ಕೇಳಿ ಮಾತ್ರ ಆಗ್ತದ? ನೀವು ಹಾಗೆ ಮಾತಾಡಿ.
ಅದಕ್ಕೆ ಸ್ವಲ್ಪ ನೆನಪಾಗೋದಿಲ್ಲ.
ಅಲ್ಲ, ಆಗ ಟೈಮ್ ಆಗಿ ಎಲ್ಲರೂ ಮಾತಾಡ್ಬೇಕಲ್ಲ,
ಅದಕ್ಕೆ ಅಧ್ಯಕ್ಷರು ಎಲ್ಲರೂ ಮಾತಾಡ್ಲಿಕ್ಕೆ ತಾವು ಅವಕಾಶ ಕೊಡ್ತೀರಿ, ತಾವು ಬಹಳ ಉದಾರವಾದಿಗಳಿದ್ದೀರಿ, ಅದು ನನ್ಗೆ ಗೊತ್ತಿದೆ.
ಅಲ್ಲ ಎಲ್ಲರಿಗೂ ಅವಕಾಶ ಕೊಡ್ಬೇಕು.
ಅದಕ್ಕೆ ಅಧ್ಯಕ್ಷರೇ, ಈ ರೀತಿ ಇವತ್ತು ಏನು
ನೀವು ನಿಲ್ಲಿಸಿದ್ರೆ ಕಾಲಿಂಗ್ ಅಟೆನ್ಷನ್.
ಕಾನೂನಿನ ವ್ಯವಸ್ಥೆ ಇವತ್ತು ನೀವು ಹೇಳಿದ್ರಿ, ಇಲ್ಲ ನಾವೇನು ತಪ್ಪು ಮಾಡಿಲ್ಲ, ಹಾಗಾದ್ರೆ ADGP bin ಡ್ರೆಸ್ನಲ್ಲಿ ಲಾಠಿ ಚಾರ್ಜ್ ಮಾಡ್ಲಿಕ್ಕೆ ಅಧಿಕಾರ ಇದೆಯಾ? ಸುಪ್ರೀಂ ಕೋರ್ಟ್ ಗೈಡೆನ್ಸ್ ಇದೆ, ರಾಷ್ಟ್ರೀಯ ಮಾನವ ಹಕ್ಕುದವರು ಗೈಡೆನ್ಸ್ ಕೊಟ್ಟಾರೆ. ಯಾವುದೇ ಒಬ್ಬ ಅಧಿಕಾರಿ, ಪೊಲೀಸ್ ಅಧಿಕಾರಿ ಲಾಠಿ ಚಾರ್ಜ್ ಮಾಡಬೇಕಾದ್ರೆ ಮುಂಜಾಗೃತವಾಗಿ ಇಡೀ ಅಲ್ಲಿ ಸೇರಿದಂಥ ಜನರಿಗೆ ಕೇಳುವಂತೆ tahsildar, assistant commissioner or deputy commissioner ಅಲ್ಲಿ ಅನೌನ್ಸ್ ಮಾಡಲಿಲ್ಲ. ಇವ ಬಂದ ಲಾಠಿ ತೊಗೊಂಡು ತಾನೇ ಹೊಡ್ಲಿಕ್ಕೆ ಶುರು ಮಾಡದ. ಬೇನ್ ಫಾರ್ ದುರಂಕಾರ ಇರ್ಬೋದು. ಈಗ ನಿಮ್ಮ ಸರ್ಕಾರನಾಗ ಬಚಾವ್ ಆಗ್ಬೋದು, ಮುಂದಿನ ಸರ್ಕಾರ ಬದಲಾವಣೆ ಆದ್ಮೇಲೆ ನೋಡೋಣ, ನಮ್ಮವ್ರು ಏನೇನು ನಾಟಕ ಮಾಡ್ತಾರೋ ಅವ್ರು ನೋಡ್ತೀನಿ ನಾನು. ಹೇಳಕ್ಕಾಗೋದಿಲ್ಲ, ಅಡ್ಜಸ್ಟ್ಮೆಂಟ್ ವ್ಯವಸ್ಥೆ ಇದ್ದ. ಜಾರ್ಜ್ ಸಾಹೇಬ್ರೆ, ಯಾರು ನಮ್ಮ ಸರ್ಕಾರದಲ್ಲಿ ಉನ್ನತ
ನೀವು ನಾಟಕ ಮಾಡುದಿಲ್ಲ, ನೀವು ಸರ್ಕಸ್ ಮಾಡಕತ್ತೀರಿ.
ಇಲ್ಲ, ಉನ್ನತ ಹುದ್ದೆದಾಗಿದ್ದಲ್ಲ
ನಿಮ್ಮ
ಆಯ್ತು.
ಬಂದು ಬಂದು ಒಂದು ತಿಂಗಳ ಇನ್ನೂ ಉನ್ನತ ಆಗ್ತದೆ.
ನಾಯಕರು ಇನ್ನು ಬರುವ ಯಾವುದೋ ಇಸುವಿಯಲ್ಲಿ ನಿಮ್ಮ ಸರ್ಕಾರ ನಾಟಕ ಮಾಡ್ತಾ ಅವರು ಹೇಳಿದ್ರು, ನಾನಲ್ಲ.
ಯತ್ನಾಳ್ ಯತ್ನಾಳ್
ಏನು
ಯತ್ನಾಳ್ ಮುಗಿಸ್ಬೇಕು.
ಇಲ್ಲ ಇಲ್ಲ, ಮುಗಿಸ್ತೀನಿ. ನೀವು ಸಮಾಧಾನ ನಿಂತ್ಕೊತಾರೆ, ಅತ್ಯಂತ ಶಾಂತ ರೀತಿಯಿಂದ ತಾವು ಕೂತ್ರೆ ಬೇಗ ಮುಗೀತದೆ.
ಪ್ರಸ್ತಾವನೆ ಅಲ್ಲ, ಹಾಗೆಲ್ಲ ಎಲ್ಲ ಮಾತಾಡ್ಬೇಕು. ಬೇರೆ ಸದಸ್ಯ ಕಾನ್ಸಂಟ್ರೇಷನ್ ತಗೊಳ್ಬೇಕು.
ನೀವು ಓಕೆ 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 ಅಂತ ನಾ ಏನು ಇದನ್ನು ಆ ಟ್ರಕ್ ಇಂದ ಬರ್ದಿರ್ತಾರೆ, ಓಕೆ ಟಾಟಾ ಬಾಯ್ ಬಾಯ್.
ಅಲ್ಲ, ಬೇಗ ಅದು ಸಿಗ್ನಲ್ ಬೇಗ ಮುಗಿಸಿ ಅಂತ ಹೇಳಿ
ಅಧ್ಯಕ್ಷರೇ, ಈ ರೀತಿ
ಬಹಳ ಸದಸ್ಯರು ಮಾತಾಡ್ಲಿಕ್ಕಿದೆ.
ಯಾವುದೇ ಪಕ್ಷ ಸರ್ಕಾರ ಬರಲಿ, ಕೆಲವೊಂದು ವಿಚಾರದಲ್ಲಿ ನಾವು ನೋಡಿ, ನೀವು ಯಾವಾಗ ಬರ್ತೀರ ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಅಲ್ಲ, ನೀವು ಹೇಳೋದು 12 1 ಕೇಳ್ತೀರಿ, 5ಕ್ಕೆ ಅಂತ ಬರ್ತೀರಿ, ಮತ್ತೆ 6ಕ್ಕ ಶಿವಪೂಜೆ ಚಾಲು ಆಗ್ತದೆ, ಮಂತ್ರಾಕ್ಷತೆ ಅಲ್ಲಿ ಬಂದ ಅದೇನದು.
ಆಯ್ತು, ನೀವು ಮಾತಾಡಿ.
ನೀವು ಮುಂಜಾನೆ 11ಕ್ಕೆ ಬರ್ಬೇಕ, 12:30 1ಕ್ಕೆ ನೀವು ಬರೋದು ಹಣ ಬರ ಗೊತ್ತಿಲ್ಲ.
ಯತ್ನ ಮುಂದುವರಿಸಿ, ಯತ್ನ ತಾವು ಮುಂದುವರಿಸಿ, ಮಾತನ್ನು ಮುಂದುವರಿಸಿ.
ಅವರು ನಾವು ಅಧ್ಯಕ್ಷರು, ಅವ್ರು ನಾವು ಕೂಡ ಒಂದೇ ಬೆಂಚಿಗೆ ಅಲ್ಲಿ ಕುಂಡಿರ್ತಿದ್ವಿ ದಂಡ್ಯಾಕ.
ಆಯ್ತು, ಮುಂದುವರಿಸಿ.
ಅಧ್ಯಕ್ಷರೇ, ಇಟ್ಟೇ ನಾನು ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರದಾರರು ಕಳೆದ 3 ವರ್ಷದ ಅವಧಿಯಲ್ಲಿ 328 ಸರ್ಕಾರಿ ನೌಕರದಾರರ ಆತ್ಮಹತ್ಯೆ ಯಾಕಾಗ್ತಾ ಇದೆ? ಅದರಲ್ಲಿ ಬೆಂಗಳೂರು ನಗರದಲ್ಲೇ ಪೊಲೀಸರು ಇವತ್ತು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಇದು ಸಾಮೂಹಿಕ ಅತ್ಯಾಚಾರ.
ಆಗ್ತದೆ. ಜೈಲಿನ ಒಳಗೆ ಇನ್ನೂ ನಿಲ್ಲದ ಅಕ್ರಮ. ಅದೇ ರೀತಿ ಇವತ್ತು ನಮ್ಮ ಏನು ಬೀದರ್ದಲ್ಲಿ ಸಿನಿಮೆಯ ಶೂಟೌಟ್, ATM ಲೂಟಿ, ಹೈದರಾಬಾದ್ಗೆ ಪರಾರಿ, ಅಲ್ಲೂ ಗುಂಡಿನ ದಾಳಿ. ಅಂದ್ರೆ ಏನಾಗಿದೆ ಅಂದ್ರೆ ಈ ರಾಜ್ಯದಲ್ಲಿ ಏನು ಕಾನೂನು ವ್ಯವಸ್ಥೆ ಸಂಪೂರ್ಣ ಹದಗೆಡುವುದಲ್ಲ. ಇವತ್ತು ಅಧಿಕಾರಿಗಳು ಸಹ ಆತ್ಮಹತ್ಯೆ ಯಾಕೆ ಮಾಡ್ಕೋತಾ ಇದ್ದಾರೆ ಅಂದ್ರೆ ಸರ್ಕಾರದ ಒತ್ತಡದಿಂದ. ಇವತ್ತು ನೋಡ್ರಿ, ಬೆಂಗಳೂರು ಹೊರತುಪಡಿಸಿದರೆ 328 ಸರ್ಕಾರಿ ನೌಕರದಾರರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ.
ಓಕೆ,
ಇದೇ ಅವಧಿಯಲ್ಲಿ 54 ಪೊಲೀಸ್ ಸಿಬ್ಬಂದಿ ಆತ್ಮಹತ್ಯೆ ಮಾಡಿಕೊಂಡಿದ್ದು, 2 ವಿಭಾಗದಲ್ಲಿ ರಾಜ್ಯದ ರಾಜಧಾನಿಯೇ ಮೊದಲ ಸ್ಥಾನದಲ್ಲಿದೆ. ಬೆಂಗಳೂರು ಹೊರತುಪಡಿಸಿದರೆ ಮೈಸೂರು ನಗರ, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡದಲ್ಲಿ ತಲಾ 16 ಮಂದಿ, ಗದಗ, ಕಲಬುರಗಿ ನಗರ, ಹಾಸನ, ತುಮಕೂರು ಮತ್ತು ಕರ್ನಾಟಕ ರೈಲ್ವೆ ವಿಭಾಗದಲ್ಲಿ ತಲಾ 12 ಮಂದಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಬಾಗಲಕೋಟೆ ಮತ್ತು ಉತ್ತರ ಕನ್ನಡದಲ್ಲಿ ತಲಾ 11, ಬೆಂಗಳೂರು ನಗರ ಜಿಲ್ಲೆ ಮತ್ತು ಉಡುಪಿ ತಲಾ 10, ಉಳಿದ ಜಿಲ್ಲೆಗಳಲ್ಲಿ ಈ ಪ್ರಮಾಣದಲ್ಲಿ ಒಂದಂಕಿಯನ್ನ ಇದೆ. ಈ ರೀತಿ ಇವತ್ತು ಸರ್ಕಾರ ಏನು ಸರ್ಕಾರಿ ನೌಕರದಾರರು ಯಾಕೆ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ, ಅವ್ರಿಗೆ ಏನು ಸಮಸ್ಯೆ ಆಗಿದ್ದಾರೆ ಅನ್ನೋ ಬಗ್ಗೆ ನಮ್ಮ ಗೃಹ ಸಚಿವರು ಗಂಭೀರವಾಗಿ ಇದನ್ನ ಪರಿಗಣಿಸಬೇಕು. ಮತ್ತು ರಾಜ್ಯದಲ್ಲಿ ಇವತ್ತೇನು ಹದಗೆಟ್ಟಿದೆ ಅಲ್ಲ ಕಾನೂನಿನ ವ್ಯವಸ್ಥೆ, ಅದನ್ನು ಸರಿಪಡಿಸೋದ್ರ ಸಲುವಾಗಿ ಇವತ್ತು ರಾಜ್ಯ ಗೃಹ ಇಲಾಖೆ ಕೆಲಸ ಮಾಡಬೇಕು. ಅದು ಕೊನೆಯ ಒಂದು ಬೇಡಿಕೆ ಅಧ್ಯಕ್ಷ, ನಾನು ಮುಗಿಸ್ತೇನೆ. ಇವತ್ತೇನು ಪೊಲೀಸರ ನೇಮಕಾತಿ ಏನಾಗ್ತಾ ಇದೆ, ಅವರು 4 ವರ್ಷದಿಂದ ನಿಮ್ಮ ಪೊಲೀಸ್ ಇಲಾಖೆಯಲ್ಲಿ ಕಾಲ್ಫಾರ್ಮ್ನೇ ಮಾಡಿಲ್ಲ, ನೋಟಿಫಿಕೇಶನೇ ಆಗಿಲ್ಲ. ದಯವಿಟ್ಟು ಅವರೆಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರಿಗೆ 33 ವರ್ಷದವರೆಗೆ ಸ್ವಲ್ಪ ಏಜ್ ರಿಲ್ಯಾಕ್ಷನ್ ಮಾಡಬೇಕು, ಜನರಲ್ ಮೆರಿಟ್ದವ್ರಿಗೆ ಏನದ 30 ವರ್ಷ ಮಾಡ್ಬೇಕನ್ನೋಂಥ ಬೇಡಿಕೆ ಇದೆ. ಬಹಳ ಜನ ನಮಗೆ ಮೆಸೇಜ್ ಮಾಡ್ತಾ ಇದ್ದಾರೆ. ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ತಾವು ಏನು PSI ಪರೀಕ್ಷೆಯನ್ನು ಮುಂದೂಡಬೇಕಂತೇಳಿ ನಿಮಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿಕೊಂಡಾಗ ತಾವು ಅದನ್ನು ಒಪ್ಪಿ ಮಾಡಿದರೆ ಎಷ್ಟೋ ಅನುಕೂಲ ನಮ್ಮ ಯುವಕರಿಗಾಗಿದೆ. ಇದನ್ನು ಮಾನ್ಯ ಗೃಹ ಮಂತ್ರಿಗಳು ಪರಿಗಣಿಸಿ ಅವ್ರಿಗೊಂದು ನ್ಯಾಯ ಕೊಡ್ಬೇಕಂತ ಕೇಳ್ಕೊಂಡು ಅಧ್ಯಕ್ಷರೇ, ಇವತ್ತು ತಾವು ರಾಜ್ಯಪಾಲರ ಒಂದನೇ ನಿರ್ಣಯ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ.
ಈಗ ರಂಗನಾಥ್, ಒಂದು ಇವತ್ತು 7 ಗಂಟೆ ಸಚಿವ ಸಂಪುಟ ಸಭೆ ಇದೆ. ಈಗ ನಾಳೆ ಬೆಳಿಗ್ಗೆ ಮಾತಾಡ್ತೀರಾ? ನಮ್ಮ ಈಗ ಕಾಲಿಂಗ್ ಅಟೆನ್ಷನ್ ತಗೊಳ್ಳುವ.
ಹಾ, 5 ನಿಮಿಷ ಮುಗಿಸಾದ್ರೆ ಮಾತಾಡಿ. ಅದು 7 o'clock.
5 minutes, not more than that.
Okay, ಅದು ಕಾಲಿಂಗ್ ಅಟೆನ್ಷನ್ ರೆಡಿ ಆಗಿ ಹೇಳ್ತಾ 5 ಮಿನಿಟ್ಸ್ ಮಾತಾಡಿ.
ಅಲ್ಲಿ ಲೆಕ್ಕ ಹಾಕಿ ನೋಡಿ ಸರ್. ಹಾ,
ಮತ್ತೆ 5 ನಿಮಿಷ ನಿಲ್ಲಿ, ಸೆಕೆಂಡ್ ಕಾಲಿಂಗ್ ಅಟೆನ್ಷನ್ ಇದೆ.
thank you sir.
ಎಲ್ಲರಿಗೂ ಆಗುದಿಲ್ಲ, ಸಾಗು ಕೊಡ್ತೇವೆ. ಒಂದೊಂದು ಗಂಟೆ ಮಾತ್ರ ಯಾರಿಗಂತ ಕೊಡುದಿಲ್ಲ. ನಾಲ್ಕು ಬಜೆಟ್ ಇದೆ.
ರಾಜ್ಯಪಾಲರ ಭಾಷಣಕ್ಕೆ ವಂದನಾರ್ಪಣೆ ಪ್ರಸ್ತಾವದ ಬಗ್ಗೆ ಸಹಮತ ವ್ಯಕ್ತಪಡಿಸುತ್ತಾ ಸಭಾಧ್ಯಕ್ಷರಿಗೆ ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರೋದಕ್ಕೆ ಧನ್ಯವಾದವನ್ನ ಹೇಳುತ್ತಾ, ಇವತ್ತು ಏನು ಬಹಳಷ್ಟು ಚರ್ಚೆಗಳಾದಂಥ ಸಂದರ್ಭ, ಏನು ನಮ್ಮ ಸರ್ಕಾರ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋ ಪ್ರಶ್ನೆ ಕೇಳಬೇಕಾಗಿರೋಂಥದ್ದು ವಿರೋಧ ಪಕ್ಷದವರ ಕೆಲಸ. ಅದೇ ರೀತಿ ಇವತ್ತು ನಾನು ವಿವೇಕಾನಂದರವರ ಹೇಳಿರೋಂಥ ಒಂದು ಮಾತನ್ನ ನಿಮ್ಮ ಹತ್ರ ಸ್ಮರಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ನೀವು ಹೋಗುವ ದಾರಿಯಲ್ಲಿ ಜಾಸ್ತಿ ಅಡೆತಡೆಗಳು ಇದ್ದರೆ ಮಾತ್ರ ಆ ದಾರಿ ಸರಿಯಾಗಿದೆ ಅಂತ ಹೇಳೋಂಥ ಮಾತನ್ನ ಇವತ್ತು ವಿರೋಧ ಪಕ್ಷದವರು ಅಡಚಣೆಗಳು ಮಾಡ್ತಾ ಇರಬೇಕು. ಅದನ್ನ ನಾವು ಸವಾಲನ್ನ ತೆಗೆದುಕೊಂಡು ಹಿಮ್ಮೆಟ್ಟಿಸ್ಕೊಂಡು ಕೆಲಸ ಮಾಡ್ತಾ ಇರಬೇಕು ಅನ್ನೋ ಒಂದು ಹಿರೀಕರ ಮಾತನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ ವಿಚಾರದಲ್ಲಿ ವಿಶೇಷವಾಗಿ ಪ್ರತಿಯೊಬ್ಬರು ಅವರು ಗ್ಯಾರಂಟಿ ಬಗ್ಗೆ ಕೇಳಿ ಕೇಳಿ ಬೇಸರ ಆಗ್ಬಿಟ್ಟಿದ್ದಾರೆ. ಆದರೆ ಇವತ್ತೇನಾದ್ರು ಬದುಕನ್ನ ಗಾಂಧೀಜಿಯವರು ಹೇಳ್ದಂಗೆ ಒಬ್ಬ ಕಟ್ಟ ಕಡೆಯ ರೈತನಾಗ್ಲಿ ವ್ಯಕ್ತಿ ಆಗ್ಲಿ ಕಣ್ಣೀರು ಒರೆಸ್ಬೇಕು ಅಂತ ಅವತ್ತೇನು ಆಜ್ಞೆ ಮಾಡಿದ್ರು, ಅದರಂತೆ ಏನಾದ್ರು ನಡೀತಾ ಇದೆ ಅಂತಂದ್ರೆ Karnataka ಸರ್ಕಾರ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ. ಸಂವಿಧಾನದ ಹಲವಾರು ಆಶಾವಾದಗಳನ್ನ ಪೂರಕವಾಗಿ ಜನರ
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.